ಅತ್ತಿ ಡ್ಯೂಟಿಗೆ ಹೋಗ್ಬರ್ತೀನಿ. ಅಲ್ಲೇ ಯವ್ವ, ಇನ್ನೂ ಹಡದು ಭಾಳ ದಿನ ಆಗಿಲ್ಲ, 5 ತಿಂಗ್ಳಿಗೆ ಹೊಂಟು ಬಿಟ್ಟಲ್ಲ ತಂಗಿ. ಅತ್ತಿ ನನಗೆ 5 ತಿಂಗ್ಳು ಕೊಟ್ಟಿದ್ರೆ ಈಗ ಮುಗೀತು, ಮತ್ತು ಹೋಗಬೇಕಲ್ಲ. ಅಲ್ಲ ಕೂಸಿನ ಕತಿ ಹೆಂಗ ಯವ್ವ? ಅಲ್ಲ ಹಾಲು ಕುಡ್ಸೋದು ಅದು ಕತಿ ಹೆಂಗ ತಂಗಿ?
ಯವ್ವ ಒಂದಿಷ್ಟು ದಿನ ನಾವು ಹಾಕಿನಂತ ಏನ ಮಾತಾತಾಗ ಏನಾರ ರಜಾ ಪಜಾ ತೊಗೊಳಕ್ ಬರ್ತೈತಿ, ನೋಡಕ್ ಬರ್ತೈತಿ.
ಯವ್ವ ನನ್ನ ಮೊಮ್ಮಗನ್ನ ಇಷ್ಟು ಸಣ್ಣ ವಯಸ್ಸಿನಾಗ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋದಾ? ಸಮಯ ಹೆಂಗೆ ಬರ್ತೈತೆ ಹಂಗತಿ ನಡ್ಕೊಂಡು ಹೋಗ್ಬೇಕಲ್ರಿ ಅತ್ತಿ.
ಯವ್ವ ಚಿಂತೆ ಮಾಡಬೇಡ ಬಿಡ್ಬೆ, ನಾ ಅದಿನ ನನ್ನ ಮಗನ ನಾ ಎತ್ಕೊಂತೀನಿ.
ಹುಷಾರತ್ತಮ್ಮ, ಹುಡುಗ ಭಾಳ ಹುಷಾರು ನೋಡ್ಯವ. ಆಗಾಗ ಒಂದಿಟ್ಟು ಈಗ ಹಾಲು ಕುಡ್ಸು. ಹಾಂ, ಹಂಗೇನ ರಜಾ ಪಜಾ ಸಿಕ್ಕು ಅಂದ್ರೆ ಇನ್ನೊಂದಿಷ್ಟು ದಿನ ರಜಾ ತೊಗೊಂಡ್ಬಿಡಿಯವ. ಏನಿಲ್ಲ, ಒಂದು ವರ್ಷದ ಮಠ ಹಾಲು ಬಿಡಿಸೋ ಮಠ ಚಿಂತೆ. ಆತಾಗ ನಾನು ನನ್ನ ಮೊಮ್ಮಗನ್ನ ಜೋಪಾನ ಮಾಡ್ಕೊತೀನಿ. ಹೊರಗಿಂದ ಪರ್ಗಿಂದ ಏನು ತಿನ್ನಬೇಡ. ಹಾಂ, ಅದು ಬುತ್ತಿ ಅದು ನಿಮ್ಮ ಮಾವನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಅದನ್ನ ಊಟ ಮಾಡ್ರಿ. ಹ್ಞೂ, ಹಾಲು ಕುಡ್ಸಕ್ಯವ, ಹೋಟೆಲ್ನಂದು ಪಟೇಲ್ನಂದು ಅಲ್ಲಿ ಇಲ್ಲಿ ತಿನ್ಬೇಡ. ಅತ್ತಿ ಸುಮ್ಮನೆ ತೊಂದರೆ ಯಾಕೆ ನಿಮಗೆ? ಯಾಕಂದ್ರೆ ರಾಧಾಂದ ಪಾಪು ನೋಡ್ಕೊಂಡು ರಾಧಾನ್ ನೋಡ್ಕೊಳೋದು ಕಷ್ಟ ಅನಿಸ್ತೈತಿ. ಅದೆಲ್ಲ ಬ್ಯಾಡ ಬಿಡ್ರಿ ಅತ್ತಿ. ನಾ ಅಲ್ಲಿ ಒಬ್ರಿಗೆ ಊಟಕ್ಕೆ ಹೇಳ್ತೀನಿ ತಗೊಳ್ರಿ, ಅವ್ರು ಮಾಡ್ಕೊಡ್ತಾರಂತ. ಯಾಕ ನೀನು ಬೇಕು ನಾನು ಹೊರೆಯಾಕೇನ? ಉಷ್ಟ್ರಿಗೆ ಅಡುಗೆ ಮಾಡ್ತೇನೆ, ನಿನಗೂ ಬೇಕೇ ಮಾಡ್ತೀನಿ. ಅಟ್ಟ ನನಗೇನು ಒಂದು 18 ಮಂದಿ ಸೊಸ್ತ್ಯಾರದಾರ ನೀವು. ಆ ಅಂಕ್ರು ಇರು ಅಂಕ್ರು ಆದಂಕ್ರು ನಿಮ್ಮ ಮಾವ ಸತ್ತಿನಂತೂ ಇಲ್ಲ ಬದುಕಿನಂತೂ ಇಲ್ಲ. ಹಾಂ, ಈ ನೀವ ಬಾ ಇವ ಬಾ ಅದಾನ, ಮತ್ತು ಈಕಿ ನೀನೊಬ್ಬೇಕು ಸಸಿ, ಮತ್ತು ನೀನು ನೋಡ್ಕೊಲಾರ್ದ ಯಾರು ನೋಡ್ಕೊಲೇವ ನಾನು? ಅತ್ತಿ ಬಟ್ಟೆ ಎಲ್ಲ ತೊಳೆದು ಹಾಕಿನಿ ನಾನು. ಅದೆಲ್ಲ ಎದಕ್ಕೆ ಮಾಡಕ್ಕೆ ಹೋಗ್ಬೇಕಯ್ಯವ, ನಾ ಮಾಡ್ಕೊಂತಿದ್ದಿಲ್ಲನ. ಇಲ್ಲ, ನಿಮಗೆಲ್ಲ ಕೆಲಸ ಒಬ್ರಿಗೆ ವಜ್ಜಾಕವು, ನಾನು ಒಗ್ಯಾನ ಮಾಡಿಟ್ಟಿನಿ ಅತ್ತಿ. ಸರಿ ಅತ್ತಿ, ಬರ್ಲಾ? ಹ್ಞೂ ಸರಿ ಆಯ್ತವ, ಹೋಗ. ಹುಡುಗ ಹುಷಾರ್ ನೋಡ. ಹಾಂ ಯವ್ವ, ಈಗಿನ ಕಾಲದಾಗ ಸ್ವಸ್ತ್ಯಾರ ಇರ್ತಾರ, ಒಂದು 4 ದುಡ್ಡು ತರೋದು ಒಟ್ಟ ತಿರಲ್ದಕ್ಕ ದಿಮಾಕ ನೋಡ್ಬೇಕು ಎಟ್ಟು ಮಾಡ್ತಾರ. ನನ್ನ ಸೊಸಿ ಇಟ್ಟು ದೊಡ್ಡ ನೌಕರಿ ಮಾಡಿದ್ರು ಒಂದು ಈಟ್ ಸೊಕ್ಕಿಲ್ಲ. ಇಂಥ ಸೊಸಿ ಪಡಿಬೇಕಂತ ಪುಣ್ಯ ಮಾಡೇನ್ ನಾನು. ಮತ್ತೆ ಮನ್ಯಾಗ ಇಷ್ಟೆಲ್ಲ ದಗದ ಮಾಡಿಟ್ಟೊಕ್ಕಳ ಕರೆ ಅಂದ್ರೆ ನಾ ಪುಣ್ಯ ಮಾಡೀನಿವ ಇಂಥ ಸೊಸಿ ಪಡಿಬೇಕಂದ್ರ. ಭೀಮವ್ವ ಏನ್ ಮಾಡಕತ್ತಿ? ಬಾರ್ ಭೀಮ, ಯಾಕ ದೂರ ಬಂದಿಯಲ್ಲ? ಏನಿಲ್ಲವ, ಹಿಂಗ ಹೊಂಟಿದ್ನ್ಯಾ. ನಿನ್ ಸೊಸಿ ಏನ ಕೆಲ್ಸಕ್ಕೆ ಹೋದ್ಲಾನು? ಅಯ್ಯ ಕೂಸು ಅದನ್ನ ಎತ್ಕೊಂಡು ಹೋದಂಗ ಆದ್ಲಾ? ಅಯ್ಯಯ್ಯ, ಈ ನೌಕರಿ ಪಕ್ರಿ ಎದಕ್ ಬೇಕು? ಅಲ್ಲ ಕೂಸು ಕುನ್ನಿ ಜಪಾನ್ ಮಾಡ್ಕೊಂತ ಮನ್ಯಾಗ ಇರಬಾರ್ದ? ಇರ್ಲಿ ಬಿಡ್ಬೆ, ಯಾಕೆ ನೌಕರಿ ಮಾಡ್ತಾ ಅಂತ ಮಾಡೋಳಕ. ಪಾಪ ನೀನು ಬಾಯ್ ಸತ್ತಿದ್ದದಿ, ಎಲ್ಲ ದಗದ ನಿನ್ ಮ್ಯಾಗ ಹೋಗುದು ಹೋಗ್ಬಿಡ್ತಾನು. ಅಯ್ಯೋ, ಇನ್ನು ನಿನಗೇನು ಬರ್ಬರ್ತ ವಯಸ್ಸನು? ಮತ್ತ ಏಟಂತ ಮಾಡ್ತೀನಿ, ನಿನ್ನ ಮಗಳದು ಮಾಡ್ಬೇಕು ಸೊಸಿದು ಮಾಡ್ಬೇಕು, ಆದ್ರೂ ಗಟ್ಟಿವ ನೀನು. ನೋಡ್ಬೇ, ಮಂದಿಗತೆ ನನ್ನ ಸೊಸಿ ಇಲ್ಲ. ಆಕೆ ಮುಂಜಾನೆ ಎದ್ದು ಒಟ್ಟು ಮನಿ ಕಸ ಗುಡಿಸಿ ಬಾಂಡೆ ತಿಕ್ಕಿ ಒಗ್ಯಾನಿಟ್ಟು ಒಗ್ಯಾನ ಒಗದು ಹೋಗ್ಯಾಳ. ನಮ್ಮ ಮಂದಿ ಸೊಸಿಗತೆ ಆಕಿನೂ ಇಲ್ಲ, ನಮ್ಮ ಮಂದಿ ಅತ್ತಿಗತೆ ನಾನು ಇಲ್ವಾ. ಆದ್ರೂ ನೋಡು, ದೊಡ್ಡ ನೌಕರಿ ಮಾಡ್ತಾ ಒಂದಿಟ್ಟು ಹದಬಸ್ನಾಗಿಡು ನೋಡು. ಸ್ಯಾಂಕ್ರಿ ಹಿಂಗ ಮಾಡಿ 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 ಸೊಸಿನ ತಲೆ ಮ್ಯಾಗ ಇರಿಸ್ಕೊಂಡ್ಲು. ಸ್ಯಾಂಕ್ರಿ ಸೊಸಿ ಈಕಿನ ಹೊರಗೆ ಹಾಕಿದ್ಲು. ಮತ್ತೆ ನಾನು ನಿನಗೂ ಇದ ತಾಟ ಬರ್ಬಾರ್ದೇವ, ಅದಕ್ಕೆ ಹೇಳಾಕತ್ತೀನಿ ನೋಡು. ನೋಡ್ಬೇ, ನನ್ನ ಸೊಸಿ ತಿಳುವಳಿಕೆ ಇದ್ದಾಕಿದಾಳ. ಮಂದಿಗತೆ ಅಲ್ಲ, ಆಕೆ ಎಷ್ಟು ಕಲ್ತ್ರು ನನ್ನ ಸೊಸಿ ಸೊಕ್ಕಿನಾಕಿಲ್ಲ. ನಾನು ಒಂದು ಮಾತಂತೀನಿ ಅನಸ್ಕೊಂಡು ಸುಮ್ಮನೆ ಹೊಕ್ಕಳಾಕಿ. ಮತ್ತೆ ಇಷ್ಟು ದಿನ ಆತು, ಒಂದ ದಿನ ಇದ್ರಂದಿಲ್ಲ ನನ್ನ ಸೊಸಿ. ಮಂದಿ ಸೊಸ್ತ್ಯಾರ್ಗತೆ ನನ್ನ ಸೊಸಿ ಇಲ್ಲವ. ಮಂದಿ ಸೊಸ್ತ್ಯಾರ್ನ ನನ್ನ ಸೊಸ್ತ್ಯಾರ್ನ ನೀನು ಹೊಂದಿಕೆ ಮಾಡಿ ಮಾತಾಡಕ್ ಹೋಗಬೇಡ ಅಮ್ಮ.
ನಾನು ದಗದ್ ತುಂಬಿ ಅವ ಹೊಯ್ಕಿನ್ ನಾನು. ಅಯ್ಯಯ್ಯ, ಮನಿ ಮುಟ್ಟ ಬಂದಿನ, ಒಂದು ಕಪ್ ಚಾ ಮಾಡಾಕಿನಲ್ಲಿ ನೋಡ ಇದು ಮೂಳ. ಆ ಕುಂದರು ಚಾ ಮಾಡ್ಕೊಡ್ತೀನಿ ಅನ್ಲಿಲ್ಲ, ಎಂಥದೈತಿದು? ಹ್ಞೂ ಸರಿ ಅವ, ನಾನು ಹೊಕ್ಕಿನ್ ತಗೋ. ಅಂದಾಗ ರೇಣಿಯರು ಅದೇನೋ ಸಂಘ ಮಾಡ್ಯಾರ, ನೀನು ಬರ್ಬೇಕಿಲ್ಲ? ಇಲ್ಲವ, ನಾನು ಒಂದಾಗ ಜಗ್ಗಿರ್ತಾವು, ನಮ್ಮ ರಾಧಾಕ್ ಹೋಗಿಂದ ಬೇಕಂದ್ರೆ ಬರ್ತೀನಿ ತಗೋ. ಒಂದು ವಿಷಯ ಹೇಳ್ಬೇಕಿತ್ತ ನಿನಗ. ಅಲ್ಲ, ನಿಮ್ಮ ತಮ್ಮನ ಹೆಂಡತಿ ಏನೋ ಅನ್ವ, ಈ ವಯಸ್ಸಿನ ಚಂದನು ಚೂಡಿದಾರ ಹಾಕಿ ಅಡ್ಡಾಡ್ತಾಳ. ಅಯ್ಯಯ್ಯ, ಎಂತ ಬರ್ತತ್ ಬಿಡ. ಅಲ್ಲ, ಮೊಮ್ಮಕ್ಕಳು ಕಂಡು ಚಂದ ಅಲ್ಲ, ಚಾಳೆ ಅಲ್ಲ, ಇಂಥ ಹಳ್ಳಿ ಒಳಗೆ ಚಂದ ಅದ. ಆ ಸಂಘ ಮಾಡ್ಕೊಂಡಾರಲ್ಲ, ನಾನು ಸೇರ್ಸ್ಕೊಂಡಾರವ, ನಾ ಎಲ್ಲ ಒಲ್ಲೆ ಅಂದೆ. ಆದ್ರೂ ಅಯ್ಯ ನೀ ಹಿರಿಯಾಕಿದಿ ಬಾ ಅಂತೇಳಿ ಈಕಿ ಯಾರು ರೇನ್ ಕರದ್ಲು, ಅದಕ್ಕೆ ಸೇರ್ಕೊಂಡಿನ್ವ. ಇಲ್ಲ ಅಂದ್ರೆ ನಾನು ಅಂಥದ್ದೆಲ್ಲ ಇದು ಮಾಡಕ್ಕೆಲ್ಲ. ಅದೇನೋ ಚೂಡಿದಾರ ಹಾಕ್ಬೇಕಂತ ಯಾರಂತ ಆಕಿ ನಿಮ್ಮ ಶಂಕ್ರಿ ಯವ್ವ, ಆಕಿನೂ ಚೂಡಿದಾರ ಹಾಕಾಳ. ಈಕೆ ಯವ್ವ ರೇಣಿ ಆಕಿನೂ ಹಾಕಾಳ. ನೀಲಿ ಯವ್ವ ಒಟ್ರು ಚೂಡಿದಾರ ಹಾಕಾರಿವ. ಏನು ಮುದುಕರಾಗಿಂದ ಚಂದಲ್ಲ ಚಾಳಲ್ಲ ನಿನ್ನ ನಿನ್ನ. ಈಕಿ ನಿಮ್ಮ ಅಣ್ಣ ನಿಂತಿನ ಹಾಕೊಂತ ಅಲ್ಲ, ನಿಮ್ಮ ತಮ್ಮಲ್ಲ. ನಿಮ್ಮ ತಮ್ಮ ನಿಂತಿನ ಹಾಕೊಂತ ನೋಡ. ಇರ್ಲಿ ಬಿಡ, ಹಾಕೋನು ಅಲ್ರಕ್ಕ, ಅದ್ರಾಗ ಏನೈತಿ ಬೇ. ಸೀರಿಕಿ ನಾವ ಚಲೋ ಅಲ್ಲನ? ಏನು ಕಾಣಂಗಿಲ್ಲ ಅಲ್ಲ, ಸೀರೆ ಜರಿ ತನ್ನೋ ಹಂಗಿಲ್ಲ, ಸೆರಗು ಹಾಕೋಬೇಕಂತ ಅನ್ನೋ ಹಂಗಿಲ್ಲ, ಏನಿಲ್ಲ. ಚಲೋ ಬಿಡು ಅವ್ನು ಹಾಕೊಳೋದು. ನೀನು ಹಂಗ ಅಂತೀಯಲ್ಲ ನೀನು, ನನಗೆ ಹಾಕೋ ಅಂದ್ರೆ ಯವ್ವ ನಾನು ಮರೆಯವಲ್ಲೆ ಅಂದೆ. ನಿಮ್ಮವ್ ಏನೂ ಅನ್ನಂಗಿಲ್ಲನು? ನಿಮ್ಮವ್ ಗೊತ್ತಾದ್ರೆ ಬಿಟ್ಟರ ಬಿಟ್ಟಾವನು, ನಿಮ್ಮವ್ ಗೊತ್ತಿದ್ದಂಗಿಲ್ಲ. ಏನನವ ಯವ್ವ, ನಾನು ಖಾಲಿ ಇಲ್ಲ, ನಾನು ದಗದ್ ತುಂಬಿ ಮಾತು ಸಿಗ್ತೇನೆ ತಗೋ ಯವ್ವ. ಯವ್ವ, ಈ ಊರಾಗ ಇನ್ನು ಏನೇನು ಕಣ್ಣಿಲಿ ನೋಡುದು ಬಂತನ ಬಿಡೋ ಯವ್ವ. ಅಲ್ಲನ ಈಗ ಮುದುಕರು ಹೋಗಿ ಹರಿದ್ದು ಹಾಕತ್ತ ಬಿಡ. ಹೊಸ ಸುದ್ದಿ ತಂದ್ಯಲ್ಲ ಗಂಗವ್ವ. ಇನ್ನೇನ್ ಮತ್ತ ಮೊಮ್ಮಕ್ಕಳು ಕಂಡು ಚೂಡಿದಾರ ಹಾಕೊಳಕತ್ತಾವ ನಮ್ಮ ಊರಾನ ಹೆಂಗಸರು, ಚಂದಲ್ಲ ಚಾಳೆ ಅಲ್ಲ. ಹ್ಞೂ ಯವ್ವ, ಆಕಿನೂ ನಮ್ಮ ಬೀಗತಿ ಆಗ್ಯಾಳಲ್ಲ ಯವ್ವ, ಶಂಕರ ಆಕಿನೂ ಹಾಕೊಂಡು ಅಡ್ಡಾಡಕಂತಾಳಂತ ನನ್ನ ಮೊಮ್ಮಗಳು ಹೇಳಿದ್ಲು, ಹಿಂಗೆ ಬೇ ಅಮ್ಮ ಅಂತೇಳಿ. ಅಲ್ಲ, ಇವಕ್ಕೆಲ್ಲ ಎದಕ್ ಬೇಕಾ ಸ್ವಸ್ತ್ಯಾರ ಅನ್ಕೊಂಡು ಮೊಮ್ಮಕ್ಳು ಅನ್ಕೊಂಡು ಪಿಸರ್ಯಾರಿಗೆ? ಹ್ಞೂ ನಾನು ಅದನ್ನ ಅಂತೀನಿ ಅಲ್ವಾ, ನಾವು ಅಲ್ಲಿ ಅಂದ್ ಬಿಡ ಆ ಸಂಘಕ್ಕೆ ಸೇರಾಕ ಬರ್ರಿ ಬರ್ರಿ ಅಂತೇಳಿ ನನ್ನ ಹಿರಿಯಾಕಿದಿ ನೀ ತಿಳುವಳಿಕಿದ್ದಾಕಿದಿ ಅಂತೇಳಿ ನನ್ನ ಕರ್ಕೊಂಡು ಸೇರಿಸ್ಬಿಟ್ಟಾವ. ನನಗೂ ಚೂಡಿದಾರ ಹಾಕೊಂಡ್ರವ ಅಲ್ಲೇ ನಾನು. ಇವು ಮಾಡ ಹಡಿಬಿಟ್ಟು ಯಾರು ಹಾಕೊಂತಾರಂದ್ರೆ ನಾನು ಹಾಕೊಳಕ್ಕಾಗಿತ್ತಾನ ಈಕೆವ. ಹೌದೌದು ಬಿಡು ಯವ್ವ, ಇನ್ನು ಊರು ಒಟ್ಟು ಗಬ್ಬ್ಯ ಬಿಡ್ತತ್ ನಡಿ ಇನ್ನು. ಇನ್ನು ಇವು ಹೆಂಗಸರು ಚೂಡಿದಾರ ಹಾಕೊಂಡು ಅಡ್ಡಾಡಕತ್ತಾವ, ಇನ್ನು ಇವು ಗಂಡಸರು ಇನ್ನು ಹಾಫ್ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಾವ ತಡಿ ಇವು ಮುದುಕರಾಗಿ. ಏಯ್ಯ ನಮ್ಮೂರು ಆದ್ರೂ ಭಾಳ ಕೆಟ್ಟ ಬಿಡ್ತು ಬಿಡ. ಇವು ಸಂಘ ಪಂಗ ಅಂತ ಮಾಡಿ ನಾವು ಊರು ಕೆಡುದು. ಅಲ್ಲ ಈಕಿನ ನೀನಾರ ನಿನ್ನ ಸೊಸಿ ಹೇಳ್ಬೇಕಿಲ್ಲ, ನಿನ್ನ ಸೊಸಿ ತಿಳುವಳಿಕಿದ್ದಾಕಿದಾಳ, ಆಕೆ ಸತ್ಯಕರ ಚೂಡಿದಾರ ಹಾಕೊಂಡು ಅಡ್ಡಾಡ್ದ ಅಲ್ಲ, ಚಂದ ಅಲ್ಲ ಚಾಳಲ್ವ. ವಯಸ್ಸಾಗಿಂದ ಏನವು ಆಕೆಗೆ ಆಪ್ರೇಷನ್ ಆಗೈತಲ್ಲ, ಅವು ಸೀರೆ ಗಾವಾಗಂಗಿಲ್ಲ, ಅದಕ್ಕೆ ಹಾಕೊಂತದ ನಮ್ಮ ಪಾರಿ. ಈ ಆಪ್ರೇಷನ್ ಆಗಿ ಮಾತ ಹಳ ಮಾತಾತು, ಇವನು ಹಾಕೊಂಡು ಅಡ್ಡಾಡ್ದನ ಚಂದಲ್ಲ ಚಾಳಲ್ಲ. ಅವು ಏನು ಮೊದ್ಲಕ್ಕ ಜಿಪ್ ಕಟ್ಟದ ನಿನ್ನ ಸೊಸಿ ಹೊಟ್ಟಿನೂ ಹಿಂಗ ಕಾಣ್ತಿರ್ತತ ಚೂಡಿದಾರ್ದಾಗ, ಕುಂಡಿನೂ ಇಟ್ಟು ಹಿಂತಿಂತಾವ ಹಿಂಗ ಕಾಣ್ತಾವ ಬಿಡ. ಚಂದ ಅಲ್ಲ ಅವು. ಮಂದಿ ಏನು ಅನ್ನಕಿಲ್ಲ ನೋಡಿಲೆ, ನಿನ್ನ ಸೊಸಿನ ಮುಂದೆ ಬಿಟ್ಟು ಹಿಂದೆ ಆಡ್ಕೊಂತಿರ್ತಾರ. ಅದು ಏನೋ ವಾಕಿಂಗ್ ಪಾಕಿಂಗ್ ಹೋಗಿರ್ತಾರಲ್ಲ, ಅವ್ವ ಮಂದಿ ಎಕ್ರು ಜಗ್ಗಾಡ್ಕೊಂತಾರವ ನಿನ್ನ ಸೊಸಿ ಬಗ್ಗೆ. ಅದ್ರ ಬೇರೆ ಆಕಿ ರೇಣಿದ ಅಲ್ಲ, ರೇಣಿನ ಕೂಡಿ ಸೇರಿ ನಿನ್ನ ಸೊಸಿ ಹದಿಗೆಟ್ಟು ಹೈದರಾಬಾದ್ ಆದ್ ನೋಡು. ಯಾಕೆ ನನ್ನ ಸೊಸಿ ಬಗ್ಗೆ ಆಡ್ಕೊಂಡಾಕಿ ಹೇಳಾಕಿ ಹೆಸರು ಹರಿದು ಹರಿ ಪಲ್ಯನ ಮಾಡ್ಬರ್ತಾನ ಅವಳದು. ಅಲ್ಲ ಮತ್ತು ಕಣ್ಣಿ ಕಂಡಿದ್ದ ಅಂತಾರ ಬಿಡ. ನೀನು ಮನ್ಯಾಗ ಹಿರಿಯಾಕಿದ್ದು ನೀನು ಹೇಳ್ಬೇಕು, ಇಲ್ಲ ಅಂದ್ರೆ ಬಿಗ್ ಬಂದಸ್ತು ಇರ್ತತನ ಸ್ವಸ್ತ್ಯಾರಿಗೆ. ಇವತ್ತ ಚೂಡಿದಾರ ಹಾಕ್ಯಾರ, ನಾಳೆ ಅವ್ ಏನ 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 ಅಂತಾರ್ಲಿ ಅವಕ್ಕ, ಮ್ಯಾಕ್ಸಿ ಮ್ಯಾಕ್ಸಿ ಹಾಕೊಂಡು ಅಡ್ಡಾಡ್ತಾರ ನೋಡು. ಅರೇ ನೀನು ಇಲ್ಲಿ ನಿನ್ನ ಸೊಸಿನ ಹದಗೆಡ್ಸ್ತಾರೆ ಯವ್ವ. ಅಲ್ಲಿ ಅದನ್ನ ಹೇಳ್ತಿರ್ತಾರ, ನಾಚಿಗಳನ್ನ ಹಿಂಗೆ ಇಟ್ಕೋಬೇಕು ಹಂಗೆ ಇಟ್ಕೋಬೇಕು ಅಂತೇಳಿ ಹೇಳ್ತಿರ್ತಾರ. ನಾನು ನೋಡಿಲ್ವಾ ಮತ್ತು ಎಲ್ಲಿವ ಕೇಳಿಸ್ಕೊಂಡು ಇದನ್ನ ಹೇಳೋದು, ನಿನ್ನ ಸೊಸಿನೂ ಹೇಳ್ತಿರ್ತಾಳ ಅಲ್ಲಿ ನಿಂದು ನಮ್ಮ ಅತ್ತಿನ ಹಿಂಗತಿ ಮಾಡ್ತಾಳಂತೆ. ನಾನು ಅದನ್ನ ತಂದು ಯಾರ ಮುಂದೆ ಹೇಳಂಗಿಲ್ವಾ, ಸುಮ್ಮನೆ ಮಾತಿ ಬಂತಂತ ಅಂತೇಳಿ ಅಂತೀನಿ. ನಾ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ತೀನಿವಾ. ಯಾರು ನಮ್ಮ ಪಾರಿನ? ಅಲ್ಲ, ನಮ್ಮ ಪಾರಿ ಏನು ಹೇಳ್ತಾಳ ನನ್ನ ಬಗ್ಗೆ? ನಮ್ಮಿಬ್ರು ನೋಡು ಏನು ಜಗಳ ಪಗಳ ಏನಿಲ್ವಾ? ಅಯ್ಯೋ ಹೇಳ್ತಿರ್ತಾಳವ ಮತ್ತು. ಏನು ನಾ ಸುಳ್ಳು ಹೇಳ್ತಾನೆ? ಇದೋ ಕಿವಿ ಯಾರೇ ಕೇಳಿನಿ. ಅನ್ನಿ ಟೇಪ್ ರಿಕಾರ್ಡ್ ಹಾಕ್ಯಾವ, ಹಾಕಿ ಕುಣ್ಯಾಕತ್ ಬಿಟ್ಟವ ತಕ್ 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 ಅಂತೇಳಿ. ಅಲ್ಲಲೇ ಬೆಂಡ್ಲ್ಯಾರ ಹಿಂಗೆ ಕುಣಿ ಬ್ಯಾಡ್ರಿ, ಅಲ್ಲ ಚಂದ ಅಲ್ಲಲೇ ಚಾಳೆಲ್ಲ, ಆ ವಯಸ್ಸಾಗ್ಯಾವು ಹಿಂಗೆಲ್ಲ ಮಾಡಬೇಡ್ರಿ ಅಂದ್ರ ಏ ಮೊದಲೊಟ್ಟಿ ಸುಮ್ ಕುಂದ್ರು ಅಂತೇಳ ಅಂದ್ರವ ಒಟ್ರು ನನಗ. ಅಯ್ಯೋಯ್ಯೋ ಇವಕ್ಕೇನು ಬಂದತ್ತೇವ ಅಡ್ರೋಗ ಇಷ್ಟು ವಯಸ್ಸಾಗಿಂದ ಕುಣಿ ಅಂತದು. ಅಲ್ಲ ನಿನ್ ಸೊಸಿನ ಹಿಂಗತಿ ಬಿಡುದಾ? ಏ ಚಂದ ಅಲ್ ಬಿಡು, ನೀನು ನಿನ್ ಸೊಸಿಗೆ ಹೇಳ್ಕೊಡ ನೀನು ಅಲ್ಲ ನಿನ್ ಸೊಸಿನ ನೀನು ಹದಬಸ್ನಾಗ ಇಟ್ಕೊಂದಿಲ್ಲ ಬಿಡ ನೀನು. ನಾನು ಅನ್ನೋಂತೀನವ ಯವ್ವ, ಅದನ್ನು ಬೇಡವ ಯವ್ವ. ಇನ್ನು ಊರು ಮಾತ್ರ ಹದಿಗಾಡ್ತತಿ, ಇದು ಮಾತ್ರ ಗೊತ್ತು. ಇನ್ನೊಂದು ಯವ್ವ, ಅಲ್ಲಿ ಏನು ಆಡ್ಕೊಂತಿರ್ತಾವ ಗೊತ್ತನ? ಅತ್ತಿಗಳನ್ನ ಹೆಂಗೆ ಇಟ್ಕೋಬೇಕು, ಅವ್ರಿಗೆ ಹೆಂಗೆ ಮುಗ್ದಾನ ಹಾಕ್ಬೇಕು, ಅವ್ರಿಗೆ ಏಟು ಊಟ ಕೊಡ್ಬೇಕು, ಹಂಗೆಲ್ಲ ಮಾತಾಡ್ಕೊಂತಿರ್ತಾರೆ ಯವ್ವ. ಇದನ್ನ ಮತ್ತು ಇವರು ಏನ ಸಂಘದಾಗ ಸೇರ್ಕೊಂಡಾರಲ್ಲ ಅವ್ರು ಹುಟ್ರು ಲಡ್ಬ್ಯಾರು, ಅವ್ರ ಅತ್ತಿಗಳ ಮುಂದೆ ಹೇಳಿದ್ನಂದ್ರ ಕತಿ ಹಂಗ ನಂದು. ತಿಳ್ಕೊ ಹಿಂಗತಿ ಮಾಡ್ತಾವ ನೋಡಿಯವ್ವ, ಬ್ಯಾಡವ ಯವ್ವ. ಅಯ್ಯ ಬೇಸಿ ಐತಿ ಬಿಡವ್ವ, ಇವಕ್ಕೆ ಎದಕ್ಕೆ ಬೇಕೇನಂತಿನ್ನ. ನೀ ಒಂದಿಟ್ಟು ತಿಳಿಸಿ ಹೇಳು ನಿನ್ನ ಸೊಸಿಗೆ, ಒಂದಿಟ್ಟು ಹದಬಸ್ನಾಗ ಇಟ್ಕೋ, ಏನು ಚಂದ ಅಲ್ಲ ನಿಮ್ಮದು. ಆನ ಬುನಾದಿಯಿಂದ ದೊಡ್ಡ ಮನಿತನ ಹೆಸರು ಮಾಡ್ಕೊಂತ ಬಂದಿರುವ, ಈಗ ಹೆಸರು ಕಳ್ಕೊಳೋದನು ಚಂದ ಅಲ್ಲ ನೋಡಿವ. ನಿಮ್ಮ ಮನ್ಯಾಗ ಮತ್ತು ಎಲ್ಲ ಇವ್ರನ್ನ ನೋಡಿ ಅಂದ್ರ ಈಗ ಯಾರು ನಿಮ್ಮ ಪಾರಿದ ಅಲ್ಲ, ಪಾರಿ ನೋಡಿ ಮತ್ತೆ ಸೊಸಿ ಕಲಿಯಂಗಿಲ್ಲನು, ಅದಕ್ಕೆ ಹೇಳಕತ್ತೀನಿ ನಾನು. ಹೌದೌದು, ಗಂಗಾ ಅನ್ನೋದು ಬರೋಬ್ಬರಿ ಐತಿ. ಹೌದಲ್ಲ, ವಿಚಾರ ಮಾಡ್ಬೇಕಾದದ್ದ. ಇಂಥ ಮನಿ ಹಾಳ್ರಿಂದ ದೂರ ಇರ್ರಿ. ಕೆಲವೊಬ್ರು ಮಂದಿ ಮನ್ಯಾಗ ಎಂಥ ಚಂದ ಇರ್ತತಿ, ಅವ್ರ ಮನಿ ಕೆಡ್ಸಾಕಂತನ ಹಿಂಗತಿ ಕೈಗೊಂದು ಕಾಲಿಗೊಂದು ಹಾಕೊಂಡು ಮಾತಾಡ್ತಿರ್ತಾರ್ರಿ. ದಯವಿಟ್ಟು ಯಾರು ಮೂರನೇ ವ್ಯಕ್ತಿಗಳ ಹೇಳಿದ್ದನ್ನ ದಯವಿಟ್ಟು ಕೇಳಬೇಡ್ರಿ. ಕೇಳಿದ್ರು ಅದು ಏನು.